ಮಗ ನಡಿ ಹೋಗದ, ನಡಿಯವ ಮನೆಗೆ ಹೋಗದ. ಹ್ಞೂ ಸರಿ ಅತ್ತೆ, ಬರ್ತೀನಿ. ನೋಡ್ ಮಗ, ಇಷ್ಟು ದಿವಸ ನಡೆದಿದ್ದೆಲ್ಲ ಮನ್ಸ್ ಕಳ್ಕೊಳಕ್ ಹೋಗ್ಬೇಡ ನೀನು, ಸರಿಯಾ? ಆ, ಏನಪ್ಪ ನಮ್ಮ ಮತ್ತೆ ನಂಗೆ ಮಕ್ಳಾಗ್ತಿಲ್ಲ ಅಂದ್ಬಿಟ್ಟು ಮನೆಗೆ ಸೇರ್ಸಿದ್ದಿಲ್ಲ, ಈಗ ಬಂದು ಅವಳೇ ಕರೆಯಕ್ಕೆ ಬಂದವಳೆ ಅಂತ ಬೇಜಾರು ಮಾಡ್ಕೊಬೇಡಕನವ. ಏನು ಮಾಡಿ ಮಕ್ಳ ಮೇಲೆ ನನಗೆ ಅಷ್ಟು ಆಸೆ. ನಮ್ಮ ಮನೇಲಿ ನನ್ನ ಮಗನಿಗೊಂದು ಕುಡಿಯಬೇಕು, ಒಂದು ಕಣ್ಣಲ್ಲಿ ನೋಡಬೇಕು ಅನ್ನೋದು ನನಗೆ ಆಸೆ ಇತ್ತು. ಅದಕ್ಕೆ ನಾನು ಹಂಗೆ ಇದನ್ನ ಕಟ್ಟಿಡುವಂಗೆ ನಡ್ಕೊಬಿಟ್ಟೆ ಕಣ್ ಮಗ. ಬೇಜಾರು ಮಾಡ್ಕೊಬೇಡಕನ್ ಸೌ ಬಗ್ಗೆ. ಅಯ್ಯೋ ಹಂಗೇನಿಲ್ಲ ಬುಡಿಯತ್ತೆ, ಹ್ಞೂ ನಾನೇನು ಬೇಜಾರು ಮಾಡ್ಕೊಂಡಿಲ್ಲ ಕತೆ. ನೀವು ಅಷ್ಟೇ ಕಣ್ ಬಿಕ್ತೆಮ್ಮ. ಅಯ್ಯೋ ನಮ್ಮ ಬೀಕ್ತೆಮ್ಮ ಏನೋ ಮನ್ಸೆ ರಾಕ್ಷಸಿಯೋ ಅಂತ ಬೋಯ್ಕೊಂಡಿದ್ದೀರಿ ಅಂತ ಗೊತ್ತು ನನಗೆ. ಅಯ್ಯೋ ಯಾಕೆ ಬೋಯ್ಕಳವ, ಅದಕ್ಕೆ ಹಂಗೆ ಅನ್ಕೊಂಡಿರಿ ನೀವು? ಸುಮ್ಕಿರಿ ಇಲ್ಲ ಕಣ. ಅಯ್ಯೋ ಬಿತ್ತಮ್ಮ, ಈಗ ನಿಮ್ದಾದ್ರೂ ಅಷ್ಟೇ ನಮ್ದಾದ್ರೂ ಅಷ್ಟೇ. ನನ್ನ ಸೊಸೆ ಒಂದು ವರ್ಷಕ್ಕಂಟ ಮಕ್ಳಾಗ್ಲಿಲ್ಲ ಅಂದ್ಬಿಟ್ಟು ನನಗೂ ಬೇಜಾರಾಯ್ತು. ನಾನು ಹೇಳ್ಕೊಳ್ಳಿಲ್ಲ. ಅಯ್ಯೋ ಹೋಲಿ ಹೋಲಿ ಅನ್ಕೊಂಡು ಸುಮ್ಮನೆ ಇದ್ದೆ. ಹೆಂಗ ಭಗವಂತ ಕೊಟ್ಟ ಹಂಗೆ ಎಂತರ ಮನ್ಸಲ್ಲೂ ಇರ್ತದೆ. ಆ, ನಮ್ಮ ವಂಶ ಬೆಳಿಬೇಕು, ನಾವಿದ್ದಾಗಲೇ ಒಂದು ಕಣ್ಣಲ್ಲಿ ನೋಡ್ಕೋಬೇಕು ಅನ್ನೋದು ಮನ್ಸಿಗೆ ಬಂದ್ಬಿಡ್ತದೆ. ಅದು ನಮ್ಗೆ ತಪ್ಪು ಅನ್ನೋಕ್ಕಾಗದ? ಏನು ನೀವು ಇನ್ನೇನು ಇನ್ನೇನು ಕಿರ್ಕುಳ ಕೊಟ್ಟಿದ್ರು ನನ್ನ ಮಗಳಿಗೆ, ನಾವು ನಿಮ್ಮ ಬೀಕ್ರು ಅದನ್ನೇ ಮಾತಾಡ್ಕೋತೀವಿ. ಅಯ್ಯೋ ಮಾತ್ರ ನಮ್ಮ ಬೀಕ್ತಿ ಅಮ್ಮ ಯಾವ್ದಕ್ಕೂ ಒಂದು ಕಿರ್ಕುಳ ಕೊಡ್ನಿಲ್ಲ. ಬಂದ್ರೆ ಏಯ್! ಹಾ! ಹಂಗೆ ಎಲ್ಲರಿಗೂ ಇರ್ತದೆ. ಸುಮ್ಕಿರಿ, ನಾವು ಏನು ಅನ್ಕೊಂಡಿಲ್ಲ. ನಾವು ನಮ್ಮಲ್ಲಿ ತಪ್ಪು ಮಾಡಿಕೊಂಡು ನಾವು ಇನ್ನೊಬ್ರನ್ನ ನಾವು ಇದು ಮಾಡೋಕ್ಕಾಗದ? ಅಯ್ಯೋ ಏನಾರೇ ಅಲ್ಲಿ ಕಂಡು ಬಿಟ್ಟೆಮ್ಮ, ನಾನು ಒಂದು ಸ್ವಲ್ಪ ಕಳ್ಕೊಬೇಡ್ದಾಗಿತ್ತು, ನಾನು ಸೊಸೆಯ ನಾನು ಹಿಂಗೆ ಹೊಲ್ತಾ ಬಿಡ್ಬೇಡ್ದಾಗಿತ್ತು ಅಂತ ಈಗ ಅನಿಸ್ತದೆ. ಆ, ನೋಡು, ಈ ಹುಡ್ಗ ನ್ಯಾಯ ಮಾಡಿದೆ, ಮೋಸ ಮಾಡಿದೆ, ದೇವರು ನಮಗೆ ಒಳ್ಳೇದು ಕೊಟ್ನಾ ಒಳ್ಳೇದು ಕೊಟ್ನ ಹೇಳಿ. ನನ್ನ ತಮ್ಮನ ಮಗಳು ತಂದ್ಕೊಂಡೆ ನಾನು, ಇವಳಿಗೆ ಮೋಸ ಮಾಡ್ಬಿಟ್ಟು ಇವತ್ತು ಯಾವ ಥರ ಆಯಿತು. ಅದನ್ನೇ ನಾನು ಯತ್ನೆ ಮಾಡಿ ಭಾಳ ಬೇಜಾರಾಗಿ ಮೂರ್ನಾಲ್ಕು ದಿವಸದಿಂದ ಎದ್ದಿತ್ತೇ ಇಲ್ಲ ನಾನು, ಎದ್ದೇ ಇದ್ದಿದ್ದಿಲ್ಲ, ಊಟನೂ ಉಂಡಿತ್ತಿಲ್ಲ ನಾನು ಸರಿಯಾಗಿ. ಊಟನೂ ಉಂಡನೆ ಏನು ಲಕ್ಷ್ಮಿ ಹಿಂಸೆ ಮಾಡಾಳು. ಊಟ ಮಾಡಿ ಊಟ ಮಾಡವ ಊಟ ಮಾಡವ ಅನ್ಕೊಂಡು ಅವೇನು ಇಲ್ಲೇ ಇತ್ಕೊಂಡಿತ. ಎಷ್ಟು ಹೇಳಿದ್ರು ನಾನು ಊಟನೇ ಉಂಡಿತಿಲ್ಲ. ಈ ಸುದ್ದಿ ಕೇಳಿದಾಗ ನಾವು ತಟ್ಟೆ ಅನ್ನ ಉಂಡೆ ಒಂಥರ ನೆಮ್ಮದಿ ಅನ್ನೋದು ನೆಮ್ಮದಿ ಅನ್ನೋದು ಬತ್ತು ಕಣ ನನ್ನ ಮನ್ಸಿಗೆ. ಅಯ್ಯೋ ಏ ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ ನನಗಂತೂ ಮಕ್ಕಳು ಅಂದ್ರೆ ಭಾಳ ಆಸೆ. ಅಯ್ಯೋ ಬಿತ್ತಮ್ಮ ಸುಮ್ನಿರಿ, ಅದೇ ಕಂಗಂದಿರಿ ನೀವೇನಾರು ಅನ್ಕೊಂಡು ನಮಗೂ ಅಷ್ಟೇ ಕಣವ. ಮಕ್ಳು ಇದ್ದಾರ ಅವು ನಮ್ಮ ಇದ ಹೊಂಟೋಗ್ಬಿಟ್ರ ಈಗಿನವ್ರಿಗೆ ಅವನು ಹೋಗುವಿಲ್ಲ. ವಾಸ್ ಮಾತು ಹೋದ್ರುವೆ ಕರ್ಸ್ಕೊತಿರೋದೆ ನನ್ನ ಮಗನ ಕಳಿಸ್ಬಿಟ್ಟು ಹೊರ ಕರ್ಕೊಬರಲ್ಲ ಮಗ ಅಂದ್ಬಿಟ್ಟು. ಇರಕ್ಕಾಕಿಲ್ಲ ಮಕ್ಳಿಲ್ದಾನೆ. ಮನೇಲಿ ಮಕ್ಳು ಇರ್ಬೇಕು ನಮ್ಗೆ, ಒಯ್ದೋ ಇಲ್ದವ್ರು ನಮಗೆ ಮನೆ ಒಳಗೆ ಒಳಗೆ ಹೋಗಕ್ಕಾಕಿಲ್ಲ, ಎಲ್ಗೂ ಕಳ್ಸಕ್ಕಿಲ್ಲ ನಾವೇ.
ಸರಿ ಈಗ ಎದ್ ನಡೀರಿ ಈಗ, ನಡಿ ಕರ್ಕೊಂಡಡ್ಲೆ ಹೋಗದ.
ಹೋಗ ನಡಿ ಎದ್ದಿ ಹೋಗದ. ಅಪ್ಪನ್ನ ಕರಿಯನ್ ಕಳಿಸ್ದೆ, ಅಪ್ಪನ ಕರ್ಕೊಬರೋಗೆ ಏನ್ಬಿಟ್ಟು. ಅತ್ತಿ ಕಾಣ್ತಾ ಇಲ್ಲ, ನಾವು ತಡ್ರ ಸಡದ್ರಲ್ಲಿ ಹುಡ್ಕಾಡ್ತಾ ಕುಂತೀನಿ, ಕರಿ ಏನ್ ಕಳಿಸ್ತಾ ನೀನು? ಹ್ಞೂ ತಪ್ಪು ತಿಳ್ಕೊಬೇಡಿ ಅತ್ತೆ, ಈ ವಿಷಯ ಗೊತ್ತಾದ್ಮೇಲೆ ಆ, ನಮ್ಮ ಅಣ್ಣನ ಮುತ್ತಿಗೆಗೆ ನಮ್ಮ ಅಪ್ಪನಿಗೆಲ್ಲ ಹೇಳ್ಬಿಟ್ಟು ಬರ್ಲಿ ಅಂದ್ಬಿಟ್ಟು ಕಳಿಸ್ದೆ. ಸರಿ ಆಯ್ತು ಬಿಡು ಪಾಪ, ನಿಮ್ಮ ಅಪ್ಪನಿಗೂ ನಿಂದೆ ಒಂದು ಯತ್ನೆ ಹೋಗಿತ್ತು. ಸರಿ ನಡಿ, ಮತ್ತೆ ಬಂದ್ರೆ ಅಲ್ಲಿಗೆ ಬರ್ತಾರೆ ನಡಿಯವ.
ಹ್ಞೂ ಕತ್ ನಡಿ ಕರ್ಕೊಂಡು ನಡಿ ಮಗ ನಡಿ. ಓ ನಡ್ಲೆ.
ಓ ತಾಡು, ಬಿಸಿಲು ಹಸಿಯಾ ಕಮ್ಮಿ ಅಲ್ಲಿ ಬಿಸಿಲು, ಆಮೇಲೆ ಬೇಕಾದ್ರೆ ಹೋಗಾಯ್ತದೆ. ಅದ್ಯಾಕೆ ಬಿಸಿಲು ಕರ್ಕೊಂಡು ಹೋಗೋದು? ಬಿಟ್ಟೆಮ್ಮ, ಬಿಸಿಲು ಒಂಚೂರು ಕಮ್ಮಿ ಅಲ್ಲಿ ಸುಮ್ಕಿರಿ. ಹ್ಞೂ ಯಾಕೆಂದ್ರೆ ಬಿಸಿಲು ಸುಡ್ತಾ ಕುಂತದೆ, ಅದೇ ಅಷ್ಟಕ್ಕೂ ಇರಗಂಟೆ ಇದ್ದಿ ಬಿಸಿಲು ಹೊತ್ನ ಕರ್ಕೊಂಡು ಹೋಗೋದು ಒಂಚೂರು ತಂಪೊತ್ನಲ್ಲಿ ಏನು ಮೂರು ಗಂಟೆ ನಾಲ್ಕು ಗಂಟೆ ಕರ್ಕೊಂಡು ಹೋಗಾಯ್ತದೆ. ಏನು ಹೊಸಿ ಬಿಸಿಲು ಸುಡ್ತಾ ಕುಂತಿದ್ದದ, ಅವ್ವ ಅವ್ವ ತಲೆ ಕೊಡಕ್ಕಾಕಿಲ್ಲ. ಅಯ್ಯೋ ಇನ್ನು ಯಾಕೆ ಹಿಂಗ್ ಕುತ್ಕೊಂಡಿದ್ದೀರಿ? ನದೀರಿ ಹೋಗದ ಅದಕ್ಕೆ ನದಿರತ್ಕೆ ಅವ್ವ ಕರೆಕ್ ಬಂದಿಲ್ವಾ, ಯಾಕತ್ಕೆ ಹೆಂಗಿದ್ದೀರಿ? ಬೇಡ, ನಿಮ್ಮ ಅದಕ್ಕೆ ಕರ್ಕೊಂಡು ಹೋಯ್ತಿಲ್ಲ ಕಣವ, ಇಲ್ಲೇ ಇರ್ಲಿ ಅಂತ, ಇಲ್ಲೇ ಇರ್ಲಿ ಬಿಡು, ಏನ್ ಕರ್ಕೊಂಡು ಹೋಗ್ಬೇಕು? ಅದಕ್ಕೂ ನೀವು ನಿಂಗೆ ತಲೆ ಕೆಟ್ಟೋಗಿದ್ದದ, ಏ ಮತ್ತೆ ಕಕ್ಕ ಬರಕ್ಕೆ ಅನ್ಬಿಟ್ಟು ಬಂದಲ್ ನೀ ಅದಕ್ಕೆ. ಅಲ್ಲ ಪಾಪ ಉತ್ತದೆ, ಇನ್ನೇನಾಗ್ಬೇಕು ನಿಂಗೆ? ಅದಕ್ಕೆ ಮನೆಗೆ ಬರ್ಲಿ ಬುದು. ಬೇಡ, ನಿಮ್ಮ ಕರ್ಕ ಬರಕಿಲ್ಲ ನಾವು, ಕರ್ಕೊಂಡು ಹೋಗಿಲ್ಲ ನಾವು. ಹಾ ಹಂಗೆ ಸುಳ್ಳು ಹೇಳಿ ನೀನು, ನಂಗೇನ್ ಗೊತ್ತಾಗಕ್ಕಿಲ್ಲ ಅನ್ಕಬುತ್ತ. ಲಕ್ಷ್ಮಿ ಊಟ ಮಾಡೋಕವ ಮಾದೆ ಅವ್ವ ಮೂರ್ದಿತ್ತಿನ ಊಟ ಉಂದಿತ್ತಿಲ್ವಾ? ಅದಕ್ಕೆ ನನಗೂ ಬೇಜಾರ ಆಗ್ಬಿಟ್ಟು ನಮ್ಮ ಅವ್ವನ್ಗೆ ಊಟ ಬಿಟ್ಬಿತ್ತಲ್ಲ ಅಂದ್ಬಿಟ್ಟು ನಾನು ತರೆಯಾಗ ಉಂದಿತ್ತಿಲ್ವಾ? ನಿಮ್ ತು ಕುತ್ತಿ ಸುದ್ದಿ ಕೇಳಿದ್ನಲ್ಲ, ಖುಷಿ ಆಗ್ಬಿಟ್ಟು ಕನಕ್ಕೆ. ಆಗ ಹೊಟ್ಟೆ ಹಸ್ಬಿಟ್ಟು ಅನ್ನ ಇತ್ತಲ್ಲ, ಅನ್ನ ಸಾರೆಲ್ಲ ಬುತ್ಕ ಉಣ್ಕ ಬಂದೆ. ಒಳ್ಳೆ ಸಾರು ಚೆನ್ನಾಗಿ ಮಾಡಿದ್ದೀರಿ, ಯಾರು ಮಾಡಿದ್ದು? ಅತ್ತೆ ಮತ್ತ ನೀವು ಮಾಡಿದ್ರು? ನಾನ್ ಮಾಡಿರೋದು ಕಣವ ಲಕ್ಷ್ಮಿ, ಚೆನ್ನಾಗಿ ಮಾಡಿದಾನ. ಓದಿ ತಂದಾಗ ಮಾಡಿದ್ದೀರಾ? ನಿಮ್ ಕೈಲಿ ಕೋಳಿ ತಾರ್ ಮತ್ಕ ಉಣ್ಬೇಕು, ಚೆನ್ನಾಗಿ ಮಾಡ್ತಿದ್ದೀರಿ. ಅಯ್ಯೋ ನಾನು ಯಾವಾಗ ಮಾಡಿದ್ನವ? ಒಂದ್ಸತಿ ನಿಮ್ಮ ಮನೆಗೆ ಬಂದಿತ್ತಿಲ್ವ ನಾವು, ಆಗ ಮಾಡಿದ್ರಲ್ಲತ್ತೆ ನೀವು ಓದಿ ತಂದಾಗ ಮಾಡಿದ್ರೆ. ನೀವು ನಿಮ್ಮ ತೊತೆ ಇತ್ತಿತ್ತಿಲ್ಲ, ಊರ್ಗ್ ಹೋಗಿತ್ತಲ್ಲ ಆಗ ನೀವು. ನಾನುವೇ ನಮ್ಮ ಮನೆ ಅತ್ತಿಯವರು ಬಂದಿದ್ವಲ್ಲ ಆಗ ಮಾಡಿದ್ರಲ್ಲ. ಅಯ್ಯೋ ಬಡವ್ರ ಮನೆ ಊಟವ ಇಷ್ಟೊಂದು ಆಸೆ ಮಾಡ್ತದಲ್ವ ಇದು.
ಅಯ್ಯೋ ಸರಿ ಬಿಡಿ, ನೀವೇ ಮೊದಲೇ ಗಾದಿ ಹೇಳಿಲ್ಲ ಬಿತ್ತೇಮ್ಮ, ಹಾಂ ದೊಡ್ಡವ್ರ ಮಾತು ಚಂದ, ಬಡವ್ರ ಮನೆ ಊಟ ಚಂದ ಅಂತ ಚೆನ್ನಾಗಿ ಮಾಡ್ತೀರಿ ಕಣ್ ಬಿಡಿ ನಿಮ್ಮ ಅಡುಗೆ ಅಲ್ಲವ.
ಬತ್ತೀನಿ ಅತ್ತೆ ನಿಮ್ಮ ಊರ್ಗೊಂದ್ಸತಿ. ಅಯ್ಯೋ ಬವ್ವ ಬಾ, ಒಂದು ವಾರದ ಹದಿನೈದು ಸೇರಿ ಬಾ ಅಚ್ಚುಕಟ್ಟಾಗಿ ಇದ್ಬಿಟ್ಟು ಬರೀವಂತೆ. ತರಿ ಅತ್ತೆ ಬತ್ತೀನಿ ತುಮ್ನೀರಿ. ಲಕ್ಷ್ಮಿ ಮನೆಗೆ ಹೋಗಿ ಕಡಲೆಬೇಳೆ ಬೇಕಾಕೋಗು, ಒಬ್ಬಿಟ್ಟು ಮಾಡಕ್ಕಾಯ್ತದೆ. ಇನ್ನೊಂದು ಸುತ್ತು ಇನ್ನೊಂದು ಅರ್ಧ ಗಂಟೆ ಅಷ್ಟು ಕರ್ಕ ಬರ್ತೀವಿ, ಬಿಸಿಲು ಸಾಕತ್ತು. ಹ್ಞೂ ತರಿ ಕಣಿಯವ್ವ, ಹಂಗೆ ಮಾದು ಮತ್ತೆ.
ಅವರು ಬರ್ಬೋದು, ನಿಮ್ಮ ಮಗನೂ ಸೊಸೆನವೇ.
ಬಸ್ ಬರೋದ್ ಕಾಣೆ, ಬಂದ್ರ ಮಗ ಬರ್ಬೋದು, ಇದ್ದ ಕಾಣೆ ಇಲ್ವೋ ಕಾಣೆ, ಕರಿ ಏನ್ ಕೇಳ್ಬೇಕು ಬತ್ತೆಯ.
ಪಾಪ ಅವರುವೇ ಸುಮ್ಮನೆ ಹೇಳೋದಲ್ಲ, ಚೆನ್ನಾಗಿ ಮದುವೆ ಮಾಡ್ಕೊಟ್ರು ಮಾತ್ರ ನಮ್ಮ ಊರಲ್ಲಿ ಇನ್ನೂ ಹೊಗಳ್ತಾರೆ, ಬಡವರಾದ್ರೂ ಅಚ್ಚುಕಟ್ಟಾಗಿ ಮದುವೆ ಮಾಡಿದ್ರು, ಒಳ್ಳೆ ಊಟ ಹಾಕಿದ್ರು ಅಂದ್ಬಿಟ್ಟು.
ಅಯ್ಯೋ ನನ್ನ ಮಗ ಯಾವಾಗ್ಲೂ ಹಂಗೆ ಸುಮ್ಕಿರಿ, ಎಂತ ಕಾರ್ಯ ಮಾಡ್ಬೇಕರುವೆ ಅಚ್ಚುಕಟ್ಟಾಗಿ ತತ್ತಾನೆ ಮಾತ್ರ. ಒಂದು ಹಬ್ಬ ಹುಣ್ಮೆಗಳಲ್ವೇ ಮಕ ನೋಡಕ್ಕಿಲ್ಲ, ಎಲ್ಲ ತಗ ತಗ ಬರ್ತಾನೆ ಅಚ್ಚುಕಟ್ಟಾಗಿ. ಮಾಡಾರು ಮಾಡಕ್ಕಿಲ್ಲ ಅಚ್ಚುಕಟ್ಟಾಗಿ, ಕೈ ತುಂಬ ಇಕ್ಕಕ್ಕಿಲ್ಲ. ಏನ್ ಮಾಡಿರಿ?
ಅಯ್ಯೋ ಒಂಥರ ಕತೆ ಹೇಳಿ ನಿಮ್ಮ ಸೊಸೆ ಬಾಯಿ ತುಂಬ ಮಾತಾಡಕ್ಕಿಲ್ಲ, ಮಕ ಗಂಟ ಹಾಕೊಂಡಂಗೆ ಇರೋದು ಯಾಕಂಗೆ?
ಹೇಳ ಹಂಗೆ ಅವ ಸುಮ್ನಿರು ಹೇಳ್ತಾಳೆ ಅನ್ಬಿಟ್ಟು ನೋಡಿ ಹಂಗಂದಾಳು ಸುಮ್ನಿರು ಅಂತ. ಇರೋದು ಹೇಳ್ತೀನಿ ಇಲ್ದೋದು ಹೇಳ್ತಾ ಇದ್ದಾನ, ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ನೀ ಹೇಳು. ಮಕವ ಗಂಟೆ ಹಾಕೊಂಡು ಎಷ್ಟೊತ್ತಿನಲ್ಲಿ ಏನೋ ಕಳ್ಕೊಂಡಳ ಕುಂತಿರ್ತಾಳೆ. ಏನ್ ಮಾಡಿರಿ ಏನ್ ಮಾಡಿರಿ ಹೇಳಿ. ತತ್ತನೆ ಉತ್ಕೊ ಬರ್ತಾನೆ ನನ್ನ ಮಗ. ಬೇಕಾದಂಗೆ ಏನೇನು ಬೇಕು ಮನೆಗೆ ಎಲ್ಲ ತಗೊಬಂದು ಕೊಡ್ತಾನೆ ಕಣ್ಬಿಗ್ರೆ. ತಿನ್ನೋ ಉಣೋದ್ರಲ್ಲಿ ಏನು ತೊಂದರೆ ಮಾಡಿಲ್ಲ. ಎಷ್ಟೇ ತಂದ್ಕೊಡ್ಲಿ ಬಿಡ್ಲಿ, ಬರೀ ಇಲ್ಲ ಅನ್ನೋದು ಇಲ್ಲ ಅನ್ನೋದು, ಹೌಸ್ ಮಾಡಿಕೊಳ್ಳೋದು ಇಲ್ಲ ಅನ್ನೋದು. ಒಂದು ಕೆ ಜಿ ಸಕ್ಕರೆ ಟೀ ಪುಡಿ ಅದು ಇದು ಹೆಚ್ಚೆಚ್ಚಾಗೆ ತಂದ್ಬಿಡ್ತಾನೆ ನನ್ನ ಮಗ. ತರಾಗ ಒಟ್ಟೊಟ್ಟಿಗೆ ಎರಡು ಕೆ ಜಿ ಮೂರು ಕೆ ಜಿ ಹಿಂಗೆ ತಂದ್ಬಿಡ್ತಾನೆ. ಹದಿನೈದು ದಿವಸ ವಾರಕ್ಕೆ ತಿರುವಾಯ್ತು ಅನ್ಕೊಂಡು ನಿಂತ್ಕೊಳ್ಳೋದು. ಅದು ಏನು ಮಾಡ್ಯಾಳೋ ಏನೋ. ಅಯ್ಯೋ ಅಪ್ಪನ ಮನೆಯವ್ರನ್ನ ನಾವು ಅಲ್ತಕ್ ಪಲ್ತಕ್ ಹೋದಾಗ ಕರ್ಸ್ಕೊತಾಳೆ, ಎಲ್ಲಾನು ಬ್ಯಾಗ್ ತುಂಬಿ ಕಳ್ಸೋದು. ಅಯ್ಯವ ಸುಮ್ ಕುತ್ಕೊಂಡು ನೋಡಿದ್ಯಾ ನೀನು, ಸುಮ್ಮನೆ ಇಲ್ದೋದ್ ಮಾತಾಡ್ತಿದ್ಯಲ್ಲ. ಬಿಟ್ಟೆಮ್ಮ ಹಿಂಗಂತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಇನ್ನೆಲ್ಲೋದು ಸಾಮಾನು, ಅಪಾಟಿ ಸಾಮಾನು ಹೇಳಿ ನೀವೇ. ಎಲ್ಲೋದದು ಈಗ ನಮ್ಮ ಮನೆಗೆ ನಾವು ಅಪಾಟಿ ಸಾಮಾನು ತಗೊಳಕ್ಕಿಲ್ಲಪ್ಪ, ಏನು ಮಾಡೋಣ ನೀವೇ? ಅಂಬ ತನಕ ಬಿಟ್ಟೆಮ್ಮ ಆರ್ಕೆ ಮೂರ್ಕೆ ಇಲ್ಲೇ ಇರೋದೇ. ಆಮೇಲೆ ಅದೇನು ವಾಸನೆ ಕಂಡು ಹಿಡ್ಕೊಂಡಾರ ಏನೋ ಗೊತ್ತಿಲ್ಲ, ಬಾಡ್ನ ಹೆಸ್ರು ಮಾಡಕ್ ಕೊಡಕ್ಕಿಲ್ಲ. ಅಚ್ಚುಕಟ್ಟಾಗಿ ನಾವು ಉಣ್ಣಂಗಿಲ್ಲ ತಿನ್ನಂಗಿಲ್ಲ. ಎಲ್ಲ ನಮ್ಗೊಂಚೂರು ಎರಡು ಚೂರು ಹಾಕ್ಬಿಡೋದು, ಇನ್ನೆಲ್ಲ ತುಂಬಿಡಿಕೊಳ್ಳೋದು, ತಮ್ಮ ಒತ್ತರದು ಬರ್ತಾರೆ ತುಂಬಿ ಕೊಟ್ಟು ಕಳ್ಸ್ಬಿಡೋದು.
ಅವನಿಗೆ ಹೆಚ್ಚುಕಟ್ಟಾಗಿ ಇಕ್ಕಿ ಅಲ್ಗುವೆ ತಿಪ್ಪಂಗಿರಿಗೆ ಬುಟ್ಟಿ ಕಳಿಸ್ಬಿಡೋದೆ. ಅವು ತಂಗ್ ಹೆಸ್ರು ಬಿಡಕ್ಕಿಲ್ಲ, ತಂಗ್ಳ ಹೆಸ್ರುನುವೆ. ಏನು ಮಾಡಿರಿ ಹಂಗೆ ಒಂಥರ ಭಾಳ ಇದು. ಥೂ, ಏನು ಮಾಡಿರಿ? ಏ ಯವ್ವ, ಊಟ ಮಾಡೋದು ಮಾಡ್ತಾರೆ, ಸುಮ್ ಕುತ್ಕೊ ನೀನು. ಏ, ನೀನು ಚೆನ್ನಾಗಿ ಹೇಳ್ತೀಯ ಬಿಡವ. ಅಯ್ಯ, ಸುಮ್ ಕೂತ್ಕಡೆ ಮಗ. ಮತ್ತೆ ಅವ್ರು ಮಾಡೋದು ನಮ್ಗೆ ಎಷ್ಟು ಕೋಪ ತಕ್ಕಿಲ್ಲ ಬಿಟ್ಟೆಮ್ಮ ಹೇಳ್ತಾರಲ್ಲ. ಅಯ್ಯೋ, ಯಾರು ತಿನ್ನೋ ತಿಪ್ಕೆ ಬಿಕ್ಕೆಮ್ಮ ಬಿಸಾಕ್ಬಿಟ್ಟು ಸುಮ್ಮನಿರಿ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ.
ನೋಡ್ರೋ, ಸುಮಾರು ತಂಪತ್ತಾಗಿದ್ದದ ಸೋಬಾಗೆ. ನೋಡವ, ಬಿಸಿಲು ಕಮ್ಮಿ ಆಗಿದ್ದದ. ಉಂಕ ನಡೀರಿ, ಬಿಸಿಲೆಲ್ಲ ಕಮ್ಮಿ ಆಗದ ಕತೆ. ಅವ ನಡಿ ಹೋಗದ, ಆ, ನಡಿ ಸೋಬಾಗೆ. ಅತ್ತೆ ನಡೀರಿ, ಬಪ್ಪ ಹೋಗದ. ಸರಿ ಸರಿ, ನಡ್ಲ ನಡ್ಲ ಹೋಗೋದ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.